ನಾಲ್ಕು ಮೋನೋಸ್ಯಾಕರೈಡ್ಸ್ ಇದ್ದಾವೆ. ಅಂದರೆ ಕೆಳಗೆ ಆಪ್ಷನನ್ನು ಕೊಡ್ತಾರೆ, ಈ ಕೆಳಗಿನಗಳಲ್ಲಿ ಯಾವುದು ಮೋನೋಸ್ಯಾಕರೈಡ್ ಅಲ್ಲ ಅಥವಾ ಈ ಕೆಳಗಿನವುಗಳಲ್ಲಿ ಯಾವುದು ಮೋನೋಸ್ಯಾಕರೈಡ್ಸ್ಗಳಾಗಿವೆ ಮತ್ತು ಗುಂಪಿಗೆ ಸೇರದ ಪದವನ್ನು ತೆಗೀರಿ ಅಂತ ಕೂಡ ಕೇಳ್ಬೋದು. ಹಾಗಾಗಿ ನೀವು ಇವುಗಳನ್ನು ನೆನ್ಪಿಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸರಳ ಕಾರ್ಬೋಹೈಡ್ರೇಟ್ ಅಂದರೆ ಯಾವುದು? ಗ್ಲೂಕೋಸ್, ಫ್ರುಕ್ಟೋಸ್, ಗ್ಯಾಲೆಕ್ಟೋಸ್, ರೈಬೋಸ್. ಈ ರೀತಿಯಾಗಿ ನೀವು ನೆನ್ಪಿಟ್ಕೋಬೋದು. ಮುಂದುವರಿತಾ ನೋಡಿದಾಗ ಮೋನೋಸ್ಯಾಕರೈಡ್ಗಳನ್ನು ಹೊಂದಿರುವ ಕಾರ್ಬನ್ ಸಂಖ್ಯೆಗಳಿಗೆ ಅನುಗುಣವಾಗಿ ಇವುಗಳನ್ನು ವಿಂಗಡಿಸಲಾಗುತ್ತೆ. ಅಂದರೆ ಈಗ ಗ್ಯಾಲೆಕ್ಟೋಸ್, ಫ್ರುಕ್ಟೋಸ್, ರೈಬೋಸ್ ಇವುಗಳೇನಿದ್ದಾವೆ, ಗ್ಲೂಕೋಸ್, ಫ್ರುಕ್ಟೋಸ್, ಗ್ಯಾಲೆಕ್ಟೋಸ್, ರೈಬೋಸ್, ಇವುಗಳು ಯಾವುದರ ಆಧಾರದ ಮೇಲೆ ಇವುಗಳನ್ನು ಡಿವೈಡ್ ವಿಂಗಡಣೆ ಮಾಡಲಾಗಿದೆ, ಡಿವೈಡೇಷನ್ ಮಾಡಲಾಗಿದೆ ಅಂದರೆ ಅವುಗಳು ಎಷ್ಟು ಕಾರ್ಬನ್ ಸಂಖ್ಯೆಗಳನ್ನು ಹೊಂದಿದ್ದಾವೆ ಆ ಒಂದು ಕಂಪೌಂಡಲ್ಲಿ, ಅದರ ಒಂದು ಬೇಸ್ ಮೇಲೆ ಈ ಒಂದು ಕಾರ್ಬನ್ ಮೊನೊಸ್ಯಾಕರೈಡ್ಗಳನ್ನು ವಿಭಾಗಿಸಲಾಗಿದೆ. Okay, triose, tetrose, pentose, hexose, pentose. ಅಂದರೆ ಈ ರೀತಿಯಾಗಿ ಕಾರ್ಬನ್ ಸಿ ತ್ರೀ ಇದ್ದಾಗ ಟ್ರೈ ಟ್ರೈ ಟ್ರಯೋಸ್, ಇನ್ನು ಟೆಟ್ರೋಸ್ ಅಂದರೆ ಫೋರ್, ಟೆಟ್ರಾ ಅಂದರೆ ಫೋರು, ಹಾಗಾಗಿ ಟೆಟ್ರೋಸ್, ಪೆಂಟಾ ಅಂದರೆ ಫೈವ್, ಓಕೆನಾ, ಹೆಕ್ಸಾ ಅಂದರೆ ಸಿಕ್ಸ್, ಹೆಪ್ಟಾ ಅಂದರೆ ಸೆವೆನ್. ಈ ರೀತಿಯಾಗಿ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಅಂದರೆ ಈ ಒಂದು ಕೆಮಿಸ್ಟ್ರಿಯಲ್ಲಿ ನಂಬರ್ಸ್ಗಳನ್ನು meth, eth, prop, but, pent, hept, oct, non, dec ಈ ರೀತಿಯಾಗಿ ನಂಬರ್ಸ್ಗಳನ್ನು, ಅಂದರೆ ಕಾರ್ಬನ್ ಕಂಪೌಂಡ್ ಒಂದಿದ್ದರೆ ಮೀಥೇನ್, ಕಾರ್ಬನ್ ಕಂಪೌಂಡ್ ಟು ಇದ್ದರೆ ethane, carbon compound methane, ethane, propane, butane, pentane ಈ ರೀತಿಯಾಗಿ ಡಿವೈಡೇಷನ್ ಮಾಡ್ತಾರೆ. ಅದರ ಒಂದು ಬೇಸ್ ಮೇಲೆ ನೀವು ನೆನ್ಪಿಟ್ಕೋಬೋದು. ಸೊ ನೆಕ್ಸ್ಟು ಈ ಒಂದು ಪ್ರತಿಯೊಂದು ಮೋನೋಸ್ಯಾಕರೈಡ್ ಬಗ್ಗೆ ವಿವರಣೆ ಕೂಡ ಇಲ್ಲಿದೆ. ಗ್ಲೂಕೋಸ್ ಗ್ಲೂಕೋಸ್ ಇದನ್ನು ಎಲ್ಲಿ ನೋಡ್ಬೋದಪ್ಪ ಅಂದರೆ ಗ್ರೇಪ್ ಶುಗರಲ್ಲಿ ನೋಡ್ಬೋದು, ಗ್ರೇಪ್ ಶುಗರಲ್ಲಿ ನೋಡ್ಬೋದು, ಬ್ಲಡ್ ಶುಗರಲ್ಲಿ ಮತ್ತು ಕಾಮ್ ಶುಗರ್ ಅಂತ ಕೂಡ ಕರೀತಾರೆ ಇದನ್ನು. Grape grape sugar, blood sugar and palm sugar ಅಂತ ಹೇಳಿ ಇದನ್ನು ಕರೀತಾರೆ ಗ್ಲೂಕೋಸ್. ಇದನ್ನು ಜೀವಂತ ಜೀವಕೋಶಗಳು ಶಕ್ತಿಯ ಮೂಲವಾಗಿ ಬಳಸ್ತವೆ. ಅಂದರೆ ನಮ್ಮ ದೇಹದಲ್ಲಿ ಕೆಲಸ ಮಾಡುವಂಥ ಆ್ಯಕ್ಟಿವ್ ಆಗಿರುವಂಥ ಜೀವಕೋಶಗಳು ಇದನ್ನು ಶಕ್ತಿಯ ಮೂಲವಾಗಿ ಬಳಸ್ತವೆ. ಇದನ್ನು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಉತ್ಪತ್ತಿಸಲಾಗುತ್ತದೆ. ಕಾರ್ಬೋಹೈಡ್ರೇಟು ಅಂತಕ್ಕಂಥದ್ದು ಎಲ್ಲಿ, ಗ್ಲೂಕೋಸ್ ಎಲ್ಲಿ ಉತ್ಪಾದನೆ ಆಗುತ್ತೆ ಅಂದರೆ ಅದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ. ಅಂದರೆ ದ್ವಿತೀಯ ಸಂಶ್ಲೇಷಣೆ ಅಂದರೆ ಏನು? ಈಗ ಯಾವುದೇ ಒಂದು ಸಸ್ಯ ಆಗಿರ್ಬೋದು, ಆ ಸಸ್ಯ ಕಾರ್ಬನ್ ಡೈಆಕ್ಸೈಡು, ನೀರು ಮತ್ತು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್.